ಜಗದೀಶ, ರುದ್ರೇಶ, ಏನ್ರೋ ಇನ್ನು ಯೋಚನೆ ಮಾಡೋದ್ರಲ್ಲೇ ಇದ್ದೀರಾ ನೀವು? ಆ ಎಷ್ಟು ಸತಿ ಹೇಳಿ ಮನೆ ಒಳಗೆ ಚಪ್ಪಲಿ ಹಾಕೊಂಡ್ ಬರ್ಬೇಡಿ ಅಂತ. ನಿಮ್ಮಿಬ್ರದ್ದು ತುಂಟಾಟ ಜಾಸ್ತಿ ಆಯ್ತು. ಬಾಯ್ಲಿ ಬಿಡು, ನಾನೇ ಹಾಕ್ತೀನಿ. ಅದನ್ ಬೇರೆ ಸುತ್ತಿ ಇಟ್ಕೊಂಡು ಆಮೇಲೆ. ನಿಮ್ಮಪ್ಪ ಎಲ್ಲೋ ಬೆಳಿಗ್ಗೆ ಹೋದವರು ಇದುವರೆಗೂ ಬಂದಿಲ್ಲ. ಆ ನಿಮ್ಮಿಬ್ರಿಗಂತೂ ಜವಾಬ್ದಾರಿ ಇಲ್ಲ, ನಿಮ್ಮ ಅಪ್ಪನಿಗಾದ್ರೂ ಜವಾಬ್ದಾರಿ ಇರ್ಬೇಕು ತಾನೇ? ಎಲ್ಲೋದ್ರೆ ನಿಮ್ಮಪ್ಪ ಗೊತ್ತಿಲ್ವಾ? ಆಚೆ ಇದ್ದಾರ ಮಹಾನ್ ಭಾವರು. ಬನ್ನಿ ಸರ್, ಬನ್ನಿ.
ರತ್ನ, ದೇವ್ರು ಒಳ್ಳೇದ್ ಮಾಡ್ಲಿ ರತ್ನ. ಹೇಳು ಮೇಲೆ.
ನನ್ ಗಂಡನ ಪಾದಕ್ ಬಿದ್ರೆ ನೀವೆಲ್ಲ ಯಾಕೋ ಅಂತೀರಾ? ಯಾರಿದ್ರಿ ಈ ಮಗು?
ಹೇಳ್ತೀನಿ ರತ್ನ, ನಾ ರಸ್ತೆಯಲ್ಲಿ ಬರ್ಬೇಕಾದ್ರೆ ರಸ್ತೆ ಮಗ್ಲಲ್ಲಿ ಅಳ್ತಾ ನಿಂತಿರ್ತು ಕಣೆ. ಯಾರಪ್ಪ ನೀನು, ಏನಾಯ್ತು ಅಂತ ಕೇಳಿದ್ದಕ್ಕೆ, ಸ್ವಾಮಿ ನಾನು ಒಬ್ಬ ಅನಾಥ, ಊಟ ಮಾಡಿ ಮೂರ್ನಾಲ್ಕು ದಿನ ಆಯ್ತು ಅಂದ. ಮನಸ್ಸಿಗೆ ತುಂಬಾ ನೋವಾಯ್ತು ಕಣೆ. ಆದ್ರಿಂದ ರುದ್ರೇಶ್ ಮತ್ತು ಜಗದೀಶ್ ಜೊತೆ ಆಡ್ಕೊಂಡ್ ಬೆಳ್ಕತ್ತಾನೆ ಅಂತ ಕರ್ಕೊಂಡ್ ಬಂದ್ಬಿಟ್ಟೆ.
ಬಾರೋ ಇಲ್ಲಿ. ಒಳ್ಳೆ ಕೆಲ್ಸನೇ ಮಾಡಿದಿರ, ತುಂಬಾ ಒಳ್ಳೆ ಕೆಲ್ಸನೇ ಮಾಡಿದ್ದೀರಾ. ನೋಡೋದಿಕ್ಕೆ ಒಳ್ಳೆ ಬೋಂಡ ಇದ್ದಂಗಿದೆಯಲ್ಲ, ಏನೋ ನಿನ್ನ ಹೆಸರು? ಹೌದಾ? ಜಗದೀಶ, ರುದ್ರೇಶ, ನೋಡಿ ಇವನ್ ಇನ್ ಮುಂದೆ ನಿಮ್ ತಮ್ಮ ಆಯ್ತಾ? ನೀವೇನೇ ತಿಂದ್ರು ಇವನ್ ಜೊತೆಲೆ ಹಂಚ್ಕೊಂಡೇ ತಿನ್ಬೇಕು. ಯಾವುದೇ ಕಾರಣಕ್ಕೂ ಇವನ್ ಜೊತೆಲಿ ಜಗಳ ಮಾಡಬಾರ್ದು ಆಯ್ತಾ? ಇವನ್ನ ಕರ್ಕೊಂಡು ಹೊರಗಡೆ ಹೋಗಾಟಾಡಿ ಹೋಗಿ ಕರ್ಕೊಂಡೋಗಿ. ಏನು ಸಾಹೇಬ್ರು, ಮನೇಲಿರೋ ಇಬ್ರು ಗಂಡ್ ಮಕ್ಳು ಸಾಲ್ದು ಅಂತ ಹೊರಗಡೆಯಿಂದ ಎಲ್ಲ ಮಕ್ಳನ್ನ ಕರ್ಕೊಂಬರಕ್ ಶುರು ಮಾಡಿದಿರಲ್ಲ, ಏನ್ ಸಮಾಚಾರ?
ಏನಿಲ್ಲ ರತ್ನ, ನಾನು ಹಲವಾರು ಬಾರಿ ನಿನ್ ಜೊತೆಲೆ ಪ್ರಸ್ತಾಪ ಮಾಡ್ತಿರ್ಲಿಲ್ವಾ?
ಏನಂತ?
ನಮ್ಗೆ ಇಬ್ರು ಗಂಡು ಮಕ್ಳಿದ್ದಾರೆ, ಒಂದ್ ಹೆಣ್ಮಗು ಅಂತ ಹಲವಾರು ಪ್ರಸ್ತಾಪ ಮಾಡ್ತಿದ್ದೆ.
ಹಾ,
ಆದ್ರೆ ಅದಕ್ಕೆ ನೀನ್ ಸ್ವಲ್ಪನೂ ಸಹಕಾರನೇ ಕೊಡ್ತಿಲ್ವಲ್ಲೇ.
ಶಿ, ಏನ್ ಮಾತು ಅಂತ ಆಡ್ತಾ ಇದ್ದೀರಿ? ಹೌದೌದು, ಹೆಂಗಸರು ಗಂಡಸ್ರನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಹೆಂಗಸ್ರನ್ನ ತೆಗಳೋದ್ರಲ್ಲಿ ಗಂಡಸರು ಸದಾ ಮುಂದೆ ಇರ್ತೀರಾ ಅಲ್ವಾ?
ಏ ರತ್ನ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯ? ನಾನು ಏನಂದೆ ಅಂತ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯ? ನೀನ್ ಅನ್ಬಾರ್ದನ್ನ.
ಆಯ್ತು ಬಿಡಿ ಅಂದ್ರೆ.
ನಿನ್ ಮಗು ತುದಿ ಮೇಲೆ ಅದಲ್ಲೇ ಕೋಪ.
ಛೇ ಛೇ, ನಾನು ಯಾಕ್ರಿ ಕೋಪ ಮಾಡ್ಕೊಳ್ಳಿ? ನೋಡಿ, ಈ ಮನೆಗೆ ನನ್ನನ್ನ ಮಹಾರಾಣಿಯನ್ನಾಗಿ ಮಾಡಿ ಕರ್ಕೊಂಬಂದಿದ್ದೀರಾ, ಮುದ್ದಾದ ಎರಡು ಮಕ್ಕಳನ್ನ ನನ್ನ ಮಡಿಲಿಗೆ ಹಾಕಿದ್ದೀರಾ. ಅಂಥದ್ರಲ್ಲಿ ನನಗಿಂತ ಬೇರೆ ಸಂತೋಷ ಇನ್ನೇನ್ ಬೇಕು ಹೇಳಿ ಇದಕ್ಕಿಂತ?
ನಿಜ ರತ್ನ. ಏನ್ ರತ್ನ, ಇವತ್ತು ನನ್ನ ಗಂಡನ ಇಷ್ಟೊಂದು ತುಂಬಾ ಹೊಗಳ್ತಾ ಇದೀಯಾ?
ಇದು ಹೊಗಳಿಕೆಯ ಮಾತಲ್ಲ ಅಂದ್ರೆ, ಈಗಿನ ಕಾಲದಲ್ಲಿ ಹೆಣ್ಣು ಅಂದ್ರೆ ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನೀವು ನನ್ನನ್ನು ಆ ರೀತಿ ಮಾಡದೆ ಈ ಮನೆಗೆ ನನ್ನನ್ನ ಮಹಾಲಕ್ಷ್ಮಿಯನ್ನಾಗಿ ಮಾಡಿದ್ದೀರಾ. ನನಗೆ ಯಾವುದೇ ರೀತಿ ನೋವು ಬರದೇ ಇರೋ ಹಾಗೆ ಮಲ್ಲಿಗೆ ಹೂವಿಗಿಂತ ಹೆಚ್ಚಾಗಿ ನನ್ನನ್ನ ಜೋಪಾನ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ಹೀಗೆ ಹೇಳ್ದೆ ಅಷ್ಟೇ.
ನಿಜ ರತ್ನ, ಹೆಂಡತಿ ಅಂದ್ರೆ ಗಂಡನ ಭೋಗದ ವಸ್ತು ಅಲ್ಲ ಕಣೆ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆಯ ಶ್ರಮ ಇದ್ದೇ ಇರ್ತದೆ ಕಣೆ. ಹಾಗೆ ನೀನು ನಮ್ಮ ಮನೆಯ ಮಹಾ ತಾಯಿಯಾಗಿ ಬಂದು ಈ ರಾಮಲಿಂಗಪ್ಪನ ಬಾಗಿಲ ಬಾಗಿಲು ನೀನಾದೆ. ನೀನಿರುವ ಕಡೆ ಆನಂದ, ಸಂತೋಷ, ಸಂತೃಪ್ತಿ ತುಂಬಿ ತುಳುಕುತ್ತದೆ ಕಣೆ.
ಅಬ್ಬಬ್ಬಾ, ನಿಮ್ಮ ಹೊಗಳಿಕೆ ತುಂಬಾ ಜಾಸ್ತಿ ಆಯ್ತು. ಈ ನಿಮ್ಮ ಹೊಗಳಿಕೆನ ಇಲ್ಲಿಗೆ ಇಟ್ಕೊಳ್ಳಿ ಸಾಕು.
ಇರ್ಲಿ ಭಾರತ್ನ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತೀಯ? ಒಂದು ಸಿಹಿ ಮುತ್ತನ್ನಾರು ಕೊಡಬಾರ್ದೇನೆ?
ಛೀ, ಹೋಗಿ ಅಂದ್ರೆ ಮಕ್ಳುಗಳು ಒಳಗಡೆ ಆಟ ಆಡ್ತಾ ಇದ್ದಾರೆ, ನೀವು ಈ ಸಮಯದಲ್ಲಿ ಮುತ್ತುಗಿತ್ತು ಅಂತ ಅನ್ಕೊಂಡು ನಂಗೆ ನಾಚಿಕೆ ಆಗುತ್ತಪ್ಪ.
ಏ ಏನೇ ರತ್ನ, ನಾಚಿಕೆ ಬೇಡ್ದ ಕಣೆ. ಮಕ್ಕಳು ಹೊರಗಡೆ ಇದ್ದಾರೆ, ಇಲ್ಲಿ ಯಾರೇ ಇದ್ದಾರೆ, ನಾನು ನೀನು ಬಿಟ್ರೆ.
ಈ ನಿಮ್ ತುಂಟಾಟ ಎಲ್ಲ ಏನಿದ್ರು ನೀವು ರಾತ್ರಿ ಹೊತ್ತು ಬೆಡ್ರೂಮಲ್ಲಿ ಇಟ್ಕೊಳ್ಳಿ.
ಏ ರತ್ನ, ನಮ್ಗೇನು ವಯಸ್ಸಾಲಿಲ್ಲ ಕಣೆ, ಇನ್ನು ನಾವು ಹುಡುಗರು. ಯಾಕೆ ಎಷ್ಟೊಂದು ಕೋಪ ಮಾಡ್ಕತ್ತೀಯ? ಮಕ್ಳು ಇನ್ನೂ ಚಿಕ್ಕವು ಕಣೆ, ನಾಚಿಕೆ ಬೇಡ ಕಣೆ.
ಅಬ್ಬಬ್ಬಾ, ಬರ್ತಾ ಬರ್ತಾ ತುಂಬಾ ತುಂಟ್ರಾಗ್ತಾ ಇದ್ದೀರಾ ನೀವು.
ಏನಿಲ್ಲ ರತ್ನ, ಯಾವ ತೊಂಟ್ರೆ ಇದೆಲ್ಲ?